ಸ್ಯಾಂಕ್ ಮಾಫಿಯಾ ಇದೆ ನಮ್ಮ ತಾಲೂಕಲ್ಲಿ ಆಗ್ತಾಯಿದೆ ಇದೆ ಅಂತ ನನ್ನ ಗಮನಕ್ಕೆ ಬಂದಿದೆ ಕೆಲವು ಕಡೆಗಳಲ್ಲಿ ಏನೋ ರೈತರು ಅಥವಾ ಕೆಲ ಇದು ಸರ್ಕಾರಿ ಕೆಲಸಗಳಿಗೆ ಏನಾದರೂ ಉಪಯೋಗಿಸ್ಕೊಂಡು ಪಕ್ಷದಲ್ಲಿ ನಾವು ಅವರು ಪೊಲೀಸರು ಗಮನಕ್ಕೆ ಬಂದು ಮಾಡ್ಬೋದು ಮಾಡಲಿ ಸಣ್ಣ ಸಣ್ಣ ಕೊಟ್ಟದಾಗಿ ಈ ಮಾಫಿಯ ಎಲ್ಲೆಲ್ಲಿ ಆಗ್ತಾಯಿದೋ ಯಾವುದೇ ಸೈಡ್ ಇರ್ಬೋದು ತಾಲೂಕು ಕ್ಷೇತ್ರದಲ್ಲಿ ಎಲ್ಲಿ ಆಗಬಾರ್ದು ಅಂತ ನಾನು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಮತ್ತು ಮೈನಿಂಗ್ ಡಿಪಾರ್ಟ್ಮೆಂಟ್ಗೆ ಸೂಚನೆಯನ್ನು ಕೊಟ್ಟಿದ್ದೇನೆ ಇನ್ನು ಮುಂದೆ ಯಾವ ಯಾವುದೇ ಕಂಪನಿಗಳಾಗಿ ಯೂಸ್ ಮಾಡ್ತಾರೆ ಆಗಬಾರ್ದು ಅಂತ ಸ್ಟ್ರಿಕ್ಟಾಗಿ ಮರ್ಸಲಸ್ ಆಗಿ ಯಾರೇ ಆ ಕೆಲಸ ಮಾಡಲಿ ಒಳಗೆ ಹಾಕಿ ಒಳಗೆ ಹಾಕಿ ಅಂತ ಹೇಳಿ ಸೂಚನೆ ಕೊಟ್ಟಿದ್ದೇನೆ ಯಾವುದು ಸ್ಯಾಂಡ್ ಮಾಫಿಯಾಗಲಿ ಮತ್ತು ಇದು ಯಾವುದು ಕಲ್ಲು ಕೈಗಾರಿಕೆ ಆಗಲಿ ಪರ್ಮಿಷನ್ ಇದೆ ಸರ್ಕಾರದ ಅಧಿಕೃತ ಆದೇಶ ಆಗಿದೆ ಮಾಡಿದವರಿಗೆ ಸರಿಯಾದ ಒಳಗೆ ಒಳಗೆ ಹಾಕಿ ಅಂತ ನಾನು ಸೂಚನೆ ಕೊಟ್ಟಿದ್ದೇನೆ ಮತ್ತು ಈ ಸ್ಯಾಂಡ್ ಮಾಫಿಯಾ ಏನಾಗ್ತಾ ಇದೆ ನಮ್ಮ ತಾಲೂಕಲ್ಲಿ ಆಗ್ತಾ ಇದೆ ಅಂತ ಗಮನಕ್ಕೆ ಬಂದಿದೆ ಕೆಲವು ಕಡೆಗಳಲ್ಲಿ ಏನೋ ರೈತರು ಅಥವಾ ಕೆಲ ಇದು ಸರ್ಕಾರಿ ಕೆಲಸಗಳಿಗೆ ಏನಾದರೂ ಉಪಯೋಗಿಸ್ಕೊಂಡು ಪಕ್ಷದಲ್ಲಿ ನಾವು ಅವರು ಪೊಲೀಸರು ಗಮನಕ್ಕೆ ಬಂದು ಮಾಡ್ಬೋದು ಮಾಡಲಿ ಸಣ್ಣ ಸಣ್ಣ ಪುಟ್ಟದಾಗಿ ಈ ಮಾಫಿಯಾ ಎಲ್ಲೆಲ್ಲಿ ಆಗ್ತಾ ಬಿ ಯಾವುದೇ ಸೈಡ್ ಇರ್ಬೋದು ತಾಲೂಕು ಕ್ಷೇತ್ರದಲ್ಲಿ ಎಲ್ಲಿ ಆಗಬಾರ್ದು ನಾನು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಮತ್ತು ಮೈನಿಂಗ್ ಡಿಪಾರ್ಟ್ಮೆಂಟ್ಗೆ ಸೂಚನೆಯನ್ನು ಕೊಟ್ಟಿದ್ದೀನಿ ಇನ್ನು ಮುಂದೆ ಯಾವ ಯಾವುದೇ ಕಂಬ ಆಗಬಾರ್ದು ಅಂತ ಸ್ಟ್ರಿಕ್ಟ್ ಆಗಿ ಯಾರೇ ಆ ಕೆಲಸ ಮಾಡಲಿ ಒಳಗೆ ಹಾಕಿ ಒಳಗೆ ಹಾಕಿ ಅಂತ ಹೇಳಿ ಸೂಚನೆ ಕೊಟ್ಟಿದ್ದೇನೆ ಯಾವುದು ಸ್ಯಾಂಡ್ ಕಾಫಿ ಆಗಲಿ ಮತ್ತೆ ಇದು ಯಾವುದು ಕಲ್ಲು ಆಗಲಿ ಪರ್ಮಿಷನ್ ಇದೆ ಸರ್ಕಾರದ ಅಧಿಕೃತ ಆದೇಶ ಆಗಿದೆ ಮಾಡಿದವರಿಗೆ ಒಳಗೆ ಹಾಕಿ o